ಗಾಯ್ಸ್, ಏನೋ ಮಾಡ್ತಾವ್ರೆ. ಏನು ಮಾಡ್ತಿದ್ಯಾ ಮಮ್ಮಿ? ಸ್ಕಂದ ನೋಡಿ ಗಾಯ್ಸ್, ಇವನು ತುಂಬ ಇರಿಟೇಟ್ ಮಾಡ್ತಾನೆ. ನಾನು ಕ್ಲಿಪ್ ಎತ್ಕೊಂಡು ಹೋಗ್ಬಿಟ್ಟ ಅಕ್ಕ. ಮತ್ತೆ ಸ್ಕಂದ ನಾನು ಕ್ಲಿಪ್ ಎತ್ಕೊಂಡು ಹೋದ ನೋಡಿ ಬಂದ.
ಫ್ರೆಂಡ್ಸ್, ನಾವೀಗ ಹರ್ಷಿ ಅವ್ರದ್ದು ಅಡಿಕೆ ತೋಟಕ್ಕೆ ಬಂದು, ಇದು ಅಡಿಕೆ ತೋಟನೇ ತಾನೇ? ಆಮೇಲೆ ನಾನು ತಪ್ಪು ಹೇಳ್ಬಿಟ್ಟಿದ್ದೀನಿ ನೋಡಿ. ಬಾಬಾ ಬೊಮ್ಮೈದ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಬಾಬಾ ಬೊಮ್ಮೈದಾನ? ಏ ಬಾ.
ಅದು ನಮ್ಮ ಅಪ್ಪಂದೇನೆ. ಎರಡಿದ್ಯಾ?
ನಿಮ್ಮ ಅಪ್ಪಂದ?
ಏನು ಜಾಗ ನಮ್ದು. ನಮ್ಮ ಅಪ್ಪ ನಮಗೆ ಮಾಡ್ಕೊಟ್ಟಾಗ ನಮ್ದು. ಅಲ್ಲಿವರೆಗೂ.
ಫ್ರೆಂಡ್ಸ್, ರೀಲ್ ಮಾಡೋದಕ್ಕೆ ಪ್ರಾಕ್ಟೀಸ್ ಮಾಡ್ತಾವ್ರೆ. ಮಾಡ್ರಿ ಅಂದ್ರೆ ಒಬ್ರು ರೆಡಿ ಇಲ್ಲ, ಪ್ರಾಕ್ಟೀಸ್ ಮಾಡ್ತಾರೆ.
ಇವಾಗ ತೋಟದಲ್ಲೆಲ್ಲ ಸ್ವಲ್ಪ ಮುಗಿಸ್ಕೊಂಡು, ಅಂದರೆ ಲೈಕ್ ರೀಲ್ಸ್ ಮಾಡ್ತಾಯಿದ್ವಿ, ಇನ್ನು ರೀಲ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ ಅಪ್ಪು ಸಾಂಗಿಗೆ. ಸೊ ಅದನ್ನು ಅರ್ಧಕ್ಕೆ ಬಿಟ್ಟು ಇವಾಗ ಹೋಗ್ತಿರೋದು ಎಂತಕ್ಕೆ ಅಂದರೆ ಪೂಜೆ ಮಾಡೋಕ್ಕೆ. ನಾವು ಇಲ್ಲಿಗೆ ಬಂದಿರೋ ಮೇಯ್ನ್ ರೀಸನ್ನೇ ಅದು. ಸೊ ಯಪ್ಪ, ಹಿಂಗೆ ಹೋಗೋಣ ಬನ್ನಿ ಅಕ್ಕ. ಯಪ್ಪ, ನೋಡಿ ಗೈಸ್ ಹೆಂಗೈತೆ, ಐತೆ ಇಲ್ಲ ಹೋಗೋಕ್ಕೆ. ಓ, ಅವೇಣ ಅಲ್ಲಿ ಹೋಗ್ಬಿಟ್ಟಿದ್ದಾರೆ ಆಲ್ರೆಡಿ. ನಾವಿಬ್ರು ಇಲ್ಲೇ ಇದ್ದೀವಿ. ಇವಾಗ ನೋಡಿ ಗೈಸ್ ಹೆಂಗೆ ಬರ್ತಾವ್ರೆ.
ಆಯ್ತಲ್ಲ ಫ್ರೆಂಡ್ಸ್, ಚಪ್ಪಲಿ ಹಾಕೊಂಡು ಹೋಗಿ ಹೋಗಿ ಅಭ್ಯಾಸ ಆಗ್ಬಿಟ್ಟಿದೆ. ಸೊ ಬರೀ ಕಾಲಲ್ಲಿ ಹೋಗ್ತಾ
ಬಾ ಆಗ್ತಾ ಇಲ್ಲ ನೋಡಿ, ಬರೀ ಕಾಲಲ್ಲಿ ಹೋಗ್ತಿದ್ದೀವಿ. ಅಯ್ಯೋ ಅಕ್ಕ, ಇವಾಗ ಎಲ್ಲಿ ಹೋಗೋದು ಇಲ್ಲಿಂದ?
ಹಿಂಗೆ ಹೋಗು.
ಇಲ್ಲಿ ಮುಳ್ಳಿದ್ರೆ ಅಂತ.
ಹಸು ಇದು ಹುಷಾರ್ ಗುದ್ಗಿತ್ತು.
ಇಲ್ಲ, ಗುದ್ದಲ್ಲ ಅದು ಪಾಪ ಹಸು. ನೋಡಿ ಗಾಯ್ಸ್, ನಾವು ಹಸುನೆಲ್ಲ ಸಾಕಿದ್ದೀವಿ ಗಾಯ್ಸ್.
ನಾವು ಕರಿತೀರಾ ಗೈಸ್?
ಹೌದು ಗಾಯ್ಸ್, ನಾವು ಕರಿಯಲ್ಲ. ಮುಚ್ಚಿಸ್ತಾ ಮುಳ್ಳು. ಅಮ್ಮ ಅಮ್ಮ.
ಅದು ಇಲ್ಲಿವರೆಗೂ ಬರುತ್ತೆ.
ಅಕ್ಕ, ಹೆಂಗ್ ಹೋಗೋದು ಇವಾಗ ಗಾಯ್ಸ್? ಗುದ್ದಕ್ಕೆ ಬತ್ತೈತೆ ಗಾಯ್ಸ್ ನಮ್ಮನ್ನ. ಅಕ್ಕ ಬನ್ನಿ, ಹೋಗ್ಲಿ, ಹಿಂಗೆ ಹೋಗೋಣ. ಯವ್ವ.
ಯಾಕಪ್ಪ, ಏನಪ್ಪ ಮಾಡಿದ್ವಿ ನಾವು ನಿಮಗೆ?
ಬನ್ನಿ ಅಕ್ಕ.
ನಾನು ಓಡೋಟೈತೀನಿ ಈಗ.
ಇಲ್ಲಿ ಬನ್ನಿ ಹಿಂಗೆ. ಓಡ್ತಾ ಹಿಡ್ಕೊ ಹಿಡ್ಕೊ.
ನೀನು ಹೆದರ್ಸ್ಬಿಡ್ತೀಯ ನಾನು.
ಏ, ಅದ್ ಹಂಗಾಡಿ. ಅವ್ರು ಹೆಂಗ್ ನಗ್ತಾವ್ರೆ, ಹಸು ಗುದ್ದುತ್ತೆ ಅಂತ ಬಂದ್ಬಿಟ್ಟು ಇಲ್ಲಿ. ಅಯ್ಯೋ ದೇವ್ರೆ, ಪ್ರಾಮಿಸ್ ಸಖತ್ ಭಯ ಆಗ್ಬಿಟ್ಟಿತ್ತು. ಇವ್ರು ನೋಡಿದ್ರೆ ಒಳ್ಳೆ ಹೆಂಗ್ ಬರ್ತಾವ್ರೆ ಗೊತ್ತಾ? ಅಯ್ಯೋ ದೇವ್ರೆ. ಪೂಜೆ ಮಾಡೋಕ್ಕೆ ಈ ಪ್ರೀತಿಗೆ ಸೋತೆನಾ?
ಚಪ್ಪಲಿ ಹಾಕಿಲ್ಲಪ್ಪ ನಾನು. ಸೋನು, ಸ್ಲಿಪ್ಪರ್ ಹಾಕಂಗಿಲ್ಲ, ತೆಗಿ.
ಸೋನುಗೂ ಹಂಗೆ, ಸೋನು ಓಡ್ ಬಂದ ಹಿಡ್ಕೊಬಿಟ್ಲು.
ಹೌದು, ಅಷ್ಟೊಂದು ಹಾರಿಬಲ್ ಆಗಿತ್ತಾ?
ಏ, ಅದು ನಮ್ಗೆ ನಿಧಾನಕ್ಕೆ, ಸೋನುಗೆ ಹಿಂದಕ್ಕೆ ಹೋಗ್ಬಿಟ್ಟು ಹಿಂಗಂತೂ ಓಡ್ ಬಂದ್ಬಿಟ್ಲು. ನಿನಗಂತೂ
ನೋಡಿ ತೋಟ ಎಷ್ಟು ಚೆನ್ನಾಗಿದೆ.
ನೀನು ಎದುರ್ತಾ ಇದ್ಯಾ, ಅದು ಎದುರ್ತಾ.
ವಿಡಿಯೋ ಮಾಡೋದಲ್ವ ಮಿಸ್ ಆಯ್ತದು.
ಪೂಜೆ ಮಾಡ್ತಾರೆ.
ಹಾ, ಇನ್ನೇನ್ ಮಾಡೋದು?
ಅಮ್ಮ ಜ್ಯೂಸ್ ತರ್ತಿದ್ದ
ಏ, ಇದೆಲ್ಲ ಮಾಡಿದ್ರು ಒಂದು 10 ಮಿನಿಟ್ಸ್ ಅಷ್ಟೇ ಅಲ್ಲ ಆಗೋದು.
ನೋಡಿ ಅಕ್ಕ ರೀಲ್ಸ್ ಮಾಡ್ತಾರೆ.
ಫ್ರೆಂಡ್ಸ್, ಕೊಡಿ ಫ್ರೆಂಡ್ಸ್ ಒಂಚೂರು.
ನಮ್ದು ವಿಡಿಯೋ ಡ್ರಾಫ್ಟಿಗೆ ಹಾಕ್ಲಿಲ್ವಾ?
ಅಲ್ಲಿ ಹಿಡಿತಿಲ್ಲ.
ರೀಲ್ ಶೂಟ್ ಮಾಡ್ತಾ ಇದ್ದೀವಿ, ರೆಡಿ ಇದ್ದಾರೆ. ಕಲರ್ ನೋಡಿದ್ರೆ ನಿಮಗೆ, ಕಾಸ್ಟ್ಯೂಮ್ ನೋಡಿದ್ರೆ ಸ್ವಲ್ಪ ಒಂದು ಐಡಿಯಾ ಬರ್ಬೋದೇನೋ. ಯಾವ ಸಾಂಗಿಗೆ ರೀಲ್ ಮಾಡ್ತಾ ಇದ್ದೀನಿ ಕಮೆಂಟ್ ಮಾಡಿ ನೋಡೋಣ, ಗೆಸ್ ಮಾಡಿ.
ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣ ರೀಲ್ ಮಾಡೋ ಬಿಸಿಲಿ, ಕ್ಯಾಮ್ರಾ ಸೆಟ್ ಮಾಡೋ ಬಿಸಿಲಿ, ಅವನು ಕಾಲ ಮೇಲೆ ಕಾಲು ತುಳಿತಾ ಇರೋದು ಅವನಿಗೆ ಗೊತ್ತಾಗ್ತಾ ಇಲ್ಲ. ಅವ್ಳು ಮೂವಿ ಮಾಡೋವಾಗ ಎಷ್ಟು ತೊಂದರೆ ಆಗುತ್ತೆ ಅಂತ ದೇವ್ರಾಣೆ ನನಗೆ ಗೊತ್ತಿರಲಿಲ್ಲ. ಮೂವಿ ಚೆನ್ನಾಗಿಲ್ಲ ಅಂತ ಅದು ಇದು ಅಂತ ನಾವು ಕಮೆಂಟ್ ಮಾಡ್ತೀವಿ. ಒಂದು 30 ಸೆಕೆಂಡ್ಸ್ ರೀಲ್ ಮಾಡೋದಕ್ಕೆ ನಾವು ಎಷ್ಟು ಕಷ್ಟಪಡ್ತಾ ಇದ್ದೀವಿ.
ಇಲ್ಲ ಫ್ರೆಂಡ್ಸ್, ಅವಾಗಿಂದ 2 ಅವರ್ ಆಯ್ತು ನಾವು ಈ ಕಡೆ ಬಂದು.
ಇವಾಗ ಅರ್ಥ ಆಗ್ತಿದೆ ನಿಜ ಫ್ರೆಂಡ್ಸ್. ಯಾವುದೇ ಪಿಕ್ಚರ್ ಬಂದ್ರೂ ದಯವಿಟ್ಟು ಕಮೆಂಟ್ ಮಾಡಬೇಡಿ. ನಾನು ಕಮೆಂಟ್ ಮಾಡ್ತಿದ್ದೆ, ನಾನು ಆ ತಪ್ಪನ್ನ ಮಾಡ್ತಿದ್ದೆ, ಚೆನ್ನಾಗಿಲ್ಲ ಅದು ಇದು ಅಂತ. ಇವಾಗ ಅರ್ಥ ಆಗ್ತಿದೆ. ನಾನು ಇನ್ಮೇಲೆ ಹಾಗೆಲ್ಲ ಕಮೆಂಟ್ ಮಾಡಲ್ಲ. ನೀವು ಅಷ್ಟೇ, ಪಿಕ್ಚರ್ ಚೆನ್ನಾಗಿರಲಿ ಬಿಡಲಿ, ಕಷ್ಟಪಟ್ಟು ಇಷ್ಟಪಟ್ಟು ಬಂಡವಾಳ ಹಾಕಿ ಮಾಡಿರ್ತಾರೆ, ಯಾರು ಬ್ಯಾಡ್ ಕಮೆಂಟ್ ಮಾಡಬೇಡಿ, ಓಕೆನಾ? ನಾವೀಗ ಎಳ್ನೀರು ಕುಡಿತಾ ಇದ್ದೀವಿ. ರೀಲ್ ಮಾಡಿ ಮಾಡಿ ಸುಸ್ತಾಗಿ ಸುಸ್ತಾಗಿ ಎಳ್ನೀರು ಕುಡಿತಾ ಇದ್ದಾರೆ. ಇವನು ಅಷ್ಟೇ.
ನಿಂಬೆಹಣ್ಣು ಅನ್ಕೊಂಡ್ರಾ? ಅಲ್ಲ ಅಲ್ಲ ಅಂತ ಯಾಕೆ ಹೇಳ್ತಾ ಇದೀವಿ ಅಂದರೆ ರಂಜಾನ್ ಬಂತು ಅದಕ್ಕೆ. ಬಟ್ ಇದು ಯಾವುದು ಅಲ್ಲ, this is ಎರಳಿಕಾಯಿ. ಎರಳಿಕಾಯಿ ಉಪ್ಪಿನಕಾಯಿ ಹಾಕ್ತಾರಲ್ಲ, ಅಲ್ಲ ಅಲ್ಲ, ಉಪ್ಪಿನಕಾಯಿ ಹಾಕೋ ಎರಳಿಕಾಯಿ. ಬೇಕಾದ್ರೆ ಮರ ಅಲ್ಲಿದೆ ನೋಡಿ, ವೆರಿಫೈ ಮಾಡ್ಕೊಳ್ಳಿ. ಮರ ತೋರಿಸಿ ಫ್ರೆಂಡ್ಸ್.
ಕಾಯಿ ಕಾಯಿ ಎಳ್ಳಿಕಾಯಿ ಮಹಿಮೆಗೆ. ಈಗ ರೀಲ್ ಮಾಡಿದ್ದಾಯ್ತು, ಇವ್ರ ಎಕ್ಸ್ಪೀರಿಯನ್ಸ್ ಕೇಳೋಣ.
ಸರಿಯಾದ ಯಾವ್ದಾದ್ರು ಒಳ್ಳೆ ಇವನು ಬಲಿ
ಹಲೋ ಹಲೋ ಶೋ ಹಲೋ ಅಣ್ಣ, ವಿಡಿಯೋ ಮಾಡಿದ
ಯಾವ್ದಾರು ಹೇಳ್ತಾನಲ್ಲ.
ಅಲ್ಲ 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 ಅಲ್ಲ.
ಹಲೋ.
ವಿಡಿಯೋ ಮಾಡಿದ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಎಕ್ಸ್ಪ್ಲೈನ್ ಮಾಡಿ ಪ್ಲೀಸ್.
ಇಲ್ಲಿ ಬಿಸಿಲು.
ಹಲೋ ಹಲೋ ಹಲೋ, ಆಲೂಗಡ್ಡೆ ಪಲಾವ್.
ಸ್ಟಾರ್ಟ್ ಮಾಡಿ, ಹೇಳು, ಹೇಳ್ತೀನಿ.
ಹೇಗೆ ಸ್ಟೋರಿ ಅಲ್ಲ?
ಸ್ಟೋರಿ ಹೇಳ್ಬೇಕಾ? ಒಂದು ಊರಲ್ಲಿ ಒಬ್ಬ ಹುಡುಗನಿದ್ದನು.
ಹೇಗಿತ್ತು ವಿಡಿಯೋ?
ಅಣ್ಣ, ನಮ್ನ ಬಿಟ್ಬಿಡಿ ಅಣ್ಣ, ನಮ್ಗೆ ಹೊಡಿಬೇಡಿ ಅಣ್ಣ, ಬಟ್ಟೆ ಎಲ್ಲ ಚುಸ್ತಾಯ್ತ ಅಣ್ಣ, ಫಸ್ಟ್ ಬಟ್ಟೆ ಬಿಸ್ತೀವಣ್ಣ, ಮುಗೀತಾ ಅಣ್ಣ ನಿಮ್ದು?
ಬಟ್ಟೆ ಬಿಚ್ಬಿಟ್ಟೆ ಮಾಡಿ ರೀಲ್ಸ್.
ಒಟ್ನಲ್ಲಿ ಚೆನ್ನಾಗಿ ಬಂದೈತೆ ಫೋಟೋ ಇದು ಶರ್ಟ್ ಅಲ್ಲ.
ಫ್ರೆಂಡ್ಸ್, ಇವಾಗ ನಾವು ಊಟ ಮಾಡೋಕ್ಕೆ ಎಲ್ಲಿಗೆ ಹೋಗ್ತಾ ಇದ್ದೀವಿ?
ತೋಟಕ್ಕೆ.
ತೋಟಕ್ಕೆ. ಬಿರಿಯಾನಿ ಮಾಡಿದ್ದಾರೆ, ಚಿಕನ್ ಫ್ರೈ ಮಾಡಿದ್ದಾರೆ. ಯಾರಂದ್ರೆ ಇವರಲ್ಲ, ಮಾವಿನ ತೋಟಕ್ಕೆ ಊಟ ಮಾಡಕ್ಕೆ.
ಹೋಗ್ತಾ ಇದ್ದೀವಿ ಊಟ ಮಾಡಕ್ಕೆ.
ಇಲ್ಲಿ ಇಷ್ಟೊಂದು ಬಿಸಿಲು.
ಓಯ್ ಬನ್ರಿ, ಉಂಡ್ಬಿಟ್ಟು ಹೋಗುವ.
ಹಾಕ್ತೀನಿ ಹಾಕ್ತೀನಿ.
ಏ ಅಕ್ಕ, ತಮಾಷೆಗೆಲ್ಲ ಹೇಳಿದ್ನಲ್ಲ, ಹಾಕ್ಬಾರ್ದು.
ಎಡಿಟ್, ನೋ ಎಡಿಟ್ ಮೇಡ. ಉಮಾ ಬರ್ತಿದೆ ಹಸು ಅಲ್ಲ ದನ.
ಏ, ಇದನ್ನೆಲ್ಲ ಹಾಕ್ಬೇಡ.
ಅಮ್ಮ ಅಂಬೋ, ಏನು ಹೇಳ್ತೀಯ ನೈನಾ?
ಸಬ್ಸ್ ತಗೊಂಡೋಗಲ್ಲ, ತಟ್ಟೆ, ಪ್ಲೇಟು, ಗ್ಲಾಸು, ನೀರು, ಆಮೇಲೆ ಬಿಂಗೆ ನೀರು ತಗೊಂಡೋಗ್ಬೇಕಾರೆ ಬಿಂಗೆ.
ಅಲ್ಲ ಅಲ್ಲ, ತಲೆ ಮೇಲೆ ಇಟ್ಕೊ ನೈನಾ, ತಲೆ ಮೇಲೆ ಇಟ್ಕೋ. ಇಲ್ಲ ಅಂದರೆ ಹೊಟ್ಟೆ ಹತ್ರ ಇಟ್ಕೊ, ಹೊಟ್ಟೆ ಹತ್ರ ಇಟ್ಕೊ, ತಲೆ ಮೇಲೆ ಇಟ್ಕೊ.
ಓಯ್, ಬಿಂಗೆ ಇಟ್ಕೋಬೇಕು, ನಾನು ಅದನ್ನ ಇಟ್ಕೋತೀನಿ. ನಂಗೆ ನಿಜ ಬಿಂಗೆ ಎಲ್ಲ ಹೊರು ಅಂತ.
ಸುಮ್ಮನೆ ಅಲ್ಲ, 5 ನಿಮಿಷ.
ಚಾರ್ಜ್
ಬೇಡ.
ಏ ಹಂಗಲ್ಲ ಗಣೇಶ್,
ಈ ಕಡೆ ಬಾ, ಫುಲ್ ಇದು.
ಬಿಡು, ಕೊಡ್ತೀನಿ ಕೊಡು ನಾನು.
ಹಂಗಲ್ಲ ಹಂಗಲ್ಲ, ಹಿಂಗೆ.
ಮಾಡಾಯ್ತು.
ನೀನ್ ಗೂಬೆ.
ಫೋಟೋ.
ಹಾ ನೋಡಿ ಗೈಸ್, ಕಂಟೆಂಟ್ಗೋಸ್ಕರ ಯಾರಾದ್ರೂ ಬಿನ್ಗೆ ಎತ್ಕೋತಾರ ಗೈಸ್?
ಬಂದ್ಬಿಟ್ಟು ಎಲ್ಲ ನಮ್ಮ
ಇದು ಸುಳ್ಳು ಗೈಸ್, ಈ ಥರ ಎಲ್ಲ ಮಾಡ್ತಾರ.
ಹೋಗ್ತೀನಿ, ನಂಗೆ ಗೊತ್ತಿಲ್ಲ. ಕಾಂಪಿಟೇಷನ್ ಮಾಡ್ತೀನಿ ನನ್ನ ಮೇಲೆ ನನಗೆ ಕಾಂಪಿಟ್. ಎಲ್ಲಿವರೆಗೂ ಹೋಗೋಣ?
ಅಯ್ಯೋ, ನಾನು ಸ್ಲಿಪ್ಪರ್ ಹಾಕೊಂಡಿಲ್ಲ. ನೋಡಿ ಗಾಯ್ಸ್, ಇಷ್ಟಕ್ಕೆ ಸುಸ್ತಾಗ್ಬಿಟ್ಟಿದ್ದಾರೆ. I know, I know, I know. ನೋಡಿ ಗಾಯ್ಸ್, ಇದು ನಮ್ಮ ತೋಟ. ಆ್ಯಂಡ್ ಇವಾಗ ನಾವು ಮಾವಿನ ತೋಪಕ್ಕೆ ಹೋಗ್ತಾ ಇದ್ದೀವಿ because ಊಟ ಮಾಡೋಕ್ಕೆ. ಇಲ್ಲಿ ಗಾಯ್ಸ್, ಮಾವಿನ ತೋಪ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ಸಿ.
ಅವ್ರ ಆಸೆ ಪಟ್ಟಿ ಇಟ್ಕೊಂಡಿರೋದು.
ನೀರಾಯ್ತಾ ತುಂಬಾ? ವೇಟ್ ಇಲ್ವಾ?
ಐತೆ.
ಗೊತ್ತಾದ್ರೆ ಸಾಕು, ಕರ್ಕೊಂಬಂದು ತೋಟಕ್ಕೆ ಹಾಕೋಣ, ಕೆಲ್ಸಕ್ಕಾಗ್ಲಿ ಅಂತಾರೆ.
ಅಮ್ಮ ಯಾರಲ್ಲಮ್ಮ, ನಾವು ತನುಜ್ ಆಂಟಿ ಮನೇಲಿ ಇರುವಾಗ ಎದುರುಗಡೆ ಕರೆಕ್ಟಾಗಿ ತುರ್ರೆ ಆಂಟಿ. ಚೆನ್ನಾಗಿ ತಿಂದ್ಬಿಟ್ಟು ಹೆಂಗ್ ಮಲ್ಗೋರೆ ನೋಡಿ ಫ್ರೆಂಡ್ಸ್. ಒಬ್ಬೊಬ್ರು ಮುಖನೂ ಝೂಮ್ ಮಾಡಿ ತೋರಿಸ್ತೀನಿ.
ಫ್ರೆಂಡ್ಸ್, ಇವಾಗ ಹೊರಡ್ತಾ ಇದೀವಿ. ಇವರೆಲ್ಲ ಚಾಪೆ ಎಲ್ಲ ಇಟ್ಕೊಂಡಿದ್ದಾರೆ.
ನಾನು ಹೇಳ್ಕೊಟ್ಟಿಲ್ವಾ?
ಇವರು ವಾದ ಮಾಡ್ತಾ ಇದ್ದಾರೆ ಗಂಡ ಹೆಂಡತಿ.
ಕೊಟ್ಟರೆ ಎಲ್ಲರೂ ವಿಡಿಯೋ ಮಾಡ್ಕೊಟ್ಟಿವಿ, ನಾವಿಬ್ರು ಮಾಡಲಿಲ್ಲ. ಹೋಯ್ತಾ ಇದೀನಿ ದಿಂಬೆ ಎತ್ಕೊಂಡು.
ಅಣ್ಣ ಚಾಪೆ ಕೊಡಿ ಅಣ್ಣ, ನಾನು ಚಾಪೆ ಎತ್ಕೊಂಡು ಹೋಗ್ತೀನಿ. ನಾನು ಚಾಪೆ ಎತ್ಕೊಂಡು ಹೋಗ್ತಾ ಇದೀನಿ.
ಮನೆ ಬಿಟ್ಟು ಹೋಯ್ತವ್ರೆ.
ಇಲ್ಲ ಇಲ್ಲ,
ಊರ್ ಬಿಟ್ಟು ಹೋಯ್ತವ್ರೆ.
ಹೌದು, ಊರ್ ಬಿಟ್ಟು ಬೆಂಗಳೂರಿಗೆ ಹೋಯ್ತವ್ರೆ.
ಫ್ರೆಂಡ್ಸ್, ಇವಾಗ ಟೈಮ್ 5 o'clock ಆಗಿದೆ.
ನಿನ್ನ ಹತ್ರ ಆಯ್ತಾ?
ನಾವು ಹೊರಟಿದ್ದೀವಿ, ಹೊರಡಬೇಕು ಅಂತ ಮನೆಗೆ ಹೋಗ್ತಾ ಇದ್ದೀವಿ. ಗೊತ್ತಿಲ್ಲ ಫ್ರೆಂಡ್ಸ್, ಚೆನ್ನಾಗಿದೆ ಹಳ್ಳಿ ವಾತಾವರಣನೇ ಸೂಪರು.
ನಾನು ನನ್ನ ಮಗಳು ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಏನು ಅಂದರೆ ಪ್ರ್ಯಾಂಕ್ ಮಾಡೋಣ ಅಂತ. ಹರ್ಷಿದು ಫೋನ್ನ ಎತ್ತಿಟ್ಕೊಂಡಿದ್ದೀವಿ, ಇಲ್ಲಿ ಇಟ್ಟೋಗಿದ್ಲು, ಅದಕ್ಕೆ ಎತ್ತಿ ಇಟ್ಕೊಂಡಿದ್ದೀವಿ. ಅವಳು ಸ್ವಿಚ್ ಆಫ್ ಮಾಡಿಬಿಟ್ಟಿದ್ದೀವಿ. ಈಗ ನೋಡೋಣ ಬನ್ನಿ ಏನಾಗುತ್ತೆ ಅಂತ. ಓಕೆ, ಮರ್ಚುತ್ತಾ ಇದ್ದಾರೆ ಫ್ರೆಂಡ್ಸ್. ಬೇಡ, ನೀನು ಕುಡಿ, ಕುಡಿಯಂಗಿದ್ರೆ ಕುಡಿ ಅಣ್ಣ, ನಂಗೆ ಬೇಡ, ಟೀ ಕುಡ್ದಿದ್ದೀನಿ. ಫ್ರೆಂಡ್ಸ್, ಇವ್ರ ಫೋನಲ್ಲಿ ನಾನು ವೀಡಿಯೋ ಮಾಡಿದ್ದೀನಿ, ಡ್ರಾಫ್ಟಲ್ಲಿ ಇಟ್ಟಿದ್ದೀನಿ. ದಯವಿಟ್ಟು ನಮಗೆ ಕಳಿಸ್ಕೊಟ್ಬಿಡಿ.
ಕಳ್ಸ್ಕೊಡ್ತೀನಿ, ಕಳ್ಸ್ಕೊಡ್ತೀನಿ.
ಇವಾಗಲೇ ಕಳಿಸ್ಬಿಟ್ರೆ ನಮಗೆ ಸೂಪರ್.
ಈಗ್ಲೇನಾ? ಫೋನಲ್ಲಿ ಚಾರ್ಜ್ ಇಲ್ಲ, ನಾಳೆ ಕಳ್ಸ್ಕೊಡ್ತೀನಿ.
ತಗೋ, ಪವರ್ ಬ್ಯಾಂಕ್ ಬಾಡಿಗೆ ಕೊಡ್ತೀನಿ.
ಬೇಕಾಗಿಲ್ಲ, ಬಾಡಿಗೆ ಬೇಡ ನಮಗೆ.
ಸ್ವಂತಕ್ಕೆ ಬೇಕಾ?
ಕೊಡ್ತೀರಾ?
ಹ್ಞೂ, ನಿನ್ಗಿಂತ ಹೆಚ್ಚ ತಗೋ. ಹೊರಡಕ್ಕೆ ಎಲ್ಲರೂ ನಿಂತಿದ್ದಾರೆ, ಗಾಡಿಗೆ ಲಗೇಜ್ ತುಂಬ್ತಿದ್ದಾರೆ. ಬಟ್ ಇದು ಹೊರೆನ ತುಂಬಲ್ಲ, ನೀವು ಏನು ಅನ್ಕೋಬೇಡಿ. ಈ ನನ್ನ ಮಗ ಇದಾನಲ್ಲ, ಇವನು ಫುಲ್ಲು ಗಲೀಜಾಗಿದ್ದಾನೆ ಫ್ರೆಂಡ್ಸ್. ಯಾವ ಕಡೆ ಊರ ಕಡೆ ಏನಾದ್ರು ಬಂದರೆ ಇವನ್ನ ನೋಡೋಕ್ಕಾಗಲ್ಲ, ಅಲಿತಾನೆ.
ನೋಡಿ ನೋಡಿ ಫ್ರೆಂಡ್ಸ್, ಇವರೇನೆ ಸುಮಾರು ಒಂದು 4ರಿಂದ 5 ಬಾರಿ ಬಟ್ಟೆ ಬದಲಿಸಿದ್ದಾರೆ. ಅದೇ ಒಂದೇ ಬಟ್ಟೆನೇ, ತಿರುವಾಕ ಅದನ್ನ ಹಾಕೋ, ತಿರುವಾಕ ಇದನ್ನ ಹಾಕೋ ಅಂತ.
ನಮ್ಗೆ ಯಾವ್ದು ಕಂಫರ್ಟಬಲ್ ಇರುತ್ತೋ ಅದನ್ನ ಹಾಕೊಬೇಕು ತಾನೆ.
ಕೊನೆಗೂ ಬೆಳಗ್ಗೆ ಬಂದಿದ್ದ ಬಟ್ಟೆಲೇ ವಾಪಸ್ ಹೋಯ್ತವ್ರೆ.
ಮಾಡಕ್ಕೆ ಬೇರೆ ಬಟ್ಟೆ, ಟ್ರಾವೆಲ್ ಮಾಡಕ್ಕೆ ಈ ಬಟ್ಟೆ ಓಕೆ.
ಓಕೆ, ಡನ್. ಒಳ್ಳೇದಾಗಲಿ ನಿಮಗೆ.
Thank you.
ಬಟ್ಟೆಯಿಂದ ನಿಮ್ಗೆ ಒಳ್ಳೇದಾಗಲಿ, ನಿಮ್ಮಿಂದ ಬಟ್ಟೆಗೆ ಒಳ್ಳೇದಾಗಲಿ.
ಜಾಸ್ತಿ ಬಟ್ಟೆ ಬಟ್ಟೆ ಬರಲಿ.
ಅದನ್ನು ವಿಡಿಯೋ ಮಾಡ್ತೀಯಾ?
ಗಾಯ್ಸ್, ಭಯ ಆಯ್ತಾಯ್ತು. ಆ ದಿಂಬು ಹಾಸಿಗೆ.
ಏ, ಚೆನ್ನಾಯ್ತಿದು.
ನೋಡಿ ಗೈಸ್, ಹೆಂಗೆಲ್ಲ ಆಡ್ತಾರೆ, ಚೈಲ್ಡ್ ಥರ ಆಡ್ತಾರೆ. ಮಾತಾಡಿ. Mic testing. ನೋಡಿ ಗೈಸ್, ಚೈಲ್ಡ್ ಥರ ಆಡ್ತಾರೆ.
ಆಮೇಲೆ ನಾರ್ಮಲ್ ನಾರ್ಮಲ್ ಹುಡುಗಿ ಹುಡುಗಿ ಕ್ಲಿಕ್ ಮಾಡು ಒಂದ್ಸಲ. ನಿಮ್ಮ ಹೆಸರು ಹೇಳಿ. ಯಾವುದು ಸಾಂಗ್? ಯಾವ್ದು?
ಅಲ್ಲ, ನಾನು ಶಶಿಕಲಾ.
ನೋಡ್ಬೇಕು, ನಿಮ್ಮನ್ನೇ ನೋಡ್ಬೇಕು, ಏನಾಗಬೇಕಾಗಿತ್ತು, ಅಡ್ಮಿಟ್ ಆಗ್ಬೇಕಿತ್ತು. ನಾರ್ಮಲ್ ಇದು.
ಸರಿ, ಈ ಕಡೆ ಕಳಿಸಿ ಸರ್.
ಸರಿ, ಈ ಕಡೆ ಕಳಿಸಿ ಸರ್.
ಕೇಳಮ್ಮ ಹುಡುಗಿ,
ಕೇಳಮ್ಮ ಹುಡುಗಿ, ಕೇಳ.
ಸರಿಯಾಗಿ
ನಾವಿಲ್ಲಿ ಬರೋದು
ಓದುವ ಸಲುವಾಗಿ.
ಆಯ್ತು. ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಅಂದ್ರೆ ಬರ್ರಿ ಅಂತ. ಚಿಕ್ಕು ಚಿಕ್ಕು ಕರೀತಿದ್ದಾರೆ ಚಿಕ್ಕು ನಿಮ್ಮನ್ನ.
ಏ, ಹಂಗೆ ಕೇಳಿಸ್ತೈತೆ.
ಒಲೆ ರಿಪೇರಿ ಮಾಡೋರೆ, ಸ್ಟವ್ ರಿಪೇರಿ ಮಾಡೋರೆ.
ಏ ಇರೋ, ತಗೊಳ್ಳಿ ಗಾಡಿನ.
ಏನ್ ತಗೋಬೇಕು?
ಗಾಡಿ
ಹಂಗನ್ನೋಡಮ್ಮ, ನಾವು ಪ್ಯಾಂಟುಗಳಿಗೆ ಜಿಪ್ಪು, ಪ್ಯಾಂಟುಗಳಿಗೆ ಜಿಪ್ಪು ಹಾಕಿ.
ಈ ಕಡೆ ಹಾಕೋದಿರೋ.
ಹೇಳು ನೈಟಿ.
ಏ ಸ್ಕಂದ, ಇದೇಳ ಅದೇ ಕಸದ್ದು.
ಕಸದ್ ಬರುತ್ತಲ್ಲ, ಹೇಳು. ಅಯ್ಯೋ, ಪಾಪ ಕರ್ಮ ಎಲ್ಲ ಕಳೀಲಿ ಅಂತ.
ಇದು ನೀವು ಮುಂದೆ ಕುತ್ಕೋತೀರ ತಾನೇ ಅಲ್ಲಿ?
ಫ್ರೆಂಡ್ಸ್, ಮೈಕಲ್ಲಿ ಎದುರಿಸಿದ್ಕೆ ನನ್ನ ತಂಗಿ ಪಾಡು ನೋಡಿ ಫ್ರೆಂಡ್ಸ್.
ಏನಾಯ್ತು?
ಮೈಕಲ್ಲಿ ಎದುರಿಸಿದ್ಕೆ ನನ್ನ ತಂಗಿ ಚೂಚು ಮಾಡ್ಕೊಂಬಿಟ್ಟಾಳೆ ನೋಡಿ ನೋಡಿ.
ಏನಾರ ಮೊಬೈಲ್ ಬೇಕು.
ಅದಕ್ಕೆ ಪಕ್ಕದಲ್ಲಿ ಇವ್ರು ಬೇರೆ ಕುತ್ಕೋತಾರೆ. ಆಮೇಲೆ ಹೇಳೋಣ.
ಸುಸು ಮಾಡಿದ್ದೀನಿ, ಪರವಾಗಿಲ್ವಾ ನೈನಾ?
ಅದ್ರ ಮೇಲೆ ಕುತ್ಕೊಂಡೆ ಅಕ್ಕ ನಾನು ಇವಾಗ.
ನೋಡಿ ಇಲ್ಲಿ, ಇಲ್ಲಿ ನೋಡಿ.
ನಂಗೂ.
ಫಸ್ಟ್ ಒಳಗೆ ಹಚ್ಬಿಡಿ, ಆಮೇಲೆ ಇಟ್ಬಿಡು ಕಾಯಿನ.
ಇಲ್ಲ,
ಫ್ರೆಂಡ್ಸ್, ಎಷ್ಟು ಜನ ಹೋಗ್ತಾ ಇದೀವಿ ಗೊತ್ತಾ?
ಕೊಟ್ಬಿಟ್ಟು ತಾನೆ ಅಜ್ಜಿಗೆ.
ಮೂರು, ಇಲ್ಲಿ ಮೂರು, ಆರು, ಆರು,
ಕೊಟ್ಬಿಟ್ಟಿದೀನಿ.
8.
ಎಂಟು, ಒಂದು ಅವನೊಬ್ಬ ಸೇರಿದ್ರೆ 9 ಜನ, ಪ್ಲಸ್ ಈ ಕಾರ್ ಸೇರಿದ್ರೆ 10 ಜನ.
ಅಕ್ಕ, ಅಲ್ಲಿ ಇದು ಮಿರರ್ ಓಪನ್ ಮಾಡ್ಬೇಕಿತ್ತು.
ಫ್ರೆಂಡ್ಸ್, ಇವ್ರದ್ದು ಫೋನ್ ಕಳ್ದೋಗಿದೆ ಅಂದ್ಬಿಟ್ಟು ನನ್ನ ಹತ್ರ ಇದು ಮಾಡ್ತಿದ್ದಾರೆ, ನನ್ನ ಹತ್ರ ಎಲ್ಲರೂ ಕೇಳ್ತಿದ್ದಾರೆ.
ರಿಟರ್ನ್ ಹೋಗಿ ತಗೊಬರೋಣ ಅಂತ.
ಅಲ್ಲ ಅಣ್ಣ, ಬೆಂಗಳೂರಿಗೆ ಹೋಗ್ಬಿಟ್ಟು ಮತ್ತೆ
ಆ್ಯಕ್ಚುಲಿ ಫೋನು ಸಂಪತ್ತಣ್ಣನ ಹತ್ರ ಇದೆ ಅನ್ನೋ ಕಾನ್ಫಿಡೆಂಟಲ್ಲಿ ಹರ್ಷಿ ಇದ್ದಿದ್ದು, ಯಾರಿಗೂ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ನನಗೆ ಸೋನುಗೆ ಬಿಟ್ಟರೆ ಅಳಕ್ಕಿನ್ನೇನು ಶುರು ಮಾಡಿದ್ಲು. ರಿಟರ್ನ್ ಹೋಗ್ತಾ ಇದ್ದೀವಿ, ಮತ್ತು ಅರ್ಧದಲ್ಲೇ ಸ್ಟಾಪ್ ಮಾಡಿದ್ವಿ.
ಬರ್ತಾ ಇದ್ರು.
Excuse me, sorry sorry sorry, very very sorry sorry
Guys,
ನೋಡಿ
sorry sorry.
guys, ಎಂತ content guys!
ಹೋದ್ರು ನಮ್ಮ ಅಮ್ಮನ ಹತ್ರ.
Guys,
ನೀವ್ ಅಂದ್ರೆ ಗೊತ್ತಾ, ಬೇದಿ ನನ್ನ ಹತ್ರ ಇದ್ದಿದ್ರೆ ಬೇದಿ ಆಗ್ತಿಲ್ಲ.
first prank success.
Face ಮಾಡು ಹರ್ಷಿ.
ಕರೆದು ಊಟ ಬಿಟ್ರಲ್ಲ ಎಲ್ಲ ಸೇರ್ಕೊಂಡು.
ನೈನಾ, ನೈನಾ, ಹರ್ಷಿ ಒಂಚೂರು ನೋಡಮ್ಮ ಒಂಚೂರು.
ಅಳ್ತಿದ್ದಾಳೆ.
ಕರೆದು ಊಟ ಇಟ್ಕೊಂಡು ಬೇದಿ ಬರ್ಸ್ಬಿಟ್ರಲ್ಲ ಎಲ್ಲ ಸೇರ್ಕೊಂಡು.
ಅಲ್ಲ ಹರ್ಷಿ, ಊಟ ಹಾಕ್ಬಿಟ್ಟು ಬೇದಿ ಬರ್ಲಿ ಅಂದ್ಬಿಟ್ಟಲ್ಲ ಹರ್ಷಿ, ಏನ್ ಹರ್ಷಿ ಇದು?
ಆಫೀಸಲ್ಲಿ ಸಂಪತ್ ಸರಿ ಹೇಳ್ಕೊಟ್ಟಿದ್ದು ಈ ತರ ಎಲ್ಲ ಮಾಡಕ್ಕೆ. ಈ ತರ ಆದ್ರೆ
ಏನಾದ್ರು ಪೊಲೀಸರ
ಅಣ್ಣಂಗೆ
ಎಲ್ಲ
ಪೊಲೀಸರ ಕೈಲಿ ಸಿಗಾಕೊಂಡ್ರೆ ಇವರೇ ಸರ್ ಎಲ್ಲ ಹೇಳ್ಕೊಟ್ಟಿದ್ದು.
ಪಾಯಿಂಟ್ ಗೊತ್ತಿಲ್ಲ
ಅಯ್ಯೋ, ಟ್ರಾಫಿಕ್ ಪೊಲೀಸ್
ಪಾಪ, ಅಣ್ಣಂಗೆ ಹೇಳಲೇ ಇಲ್ಲ.
ಮತ್ ಯಾರ್ ಮಾಡಿದ್ದಿಲ್ಲ?
ನಾವ್ ಆ ಬಯ್ಯಕ್ಕೆ ಹೇಳ್ಬಿಟ್ಟಿದ್ದು ನೀವಿಬ್ರು, ನಾನು ಸುಷ್ಮಾ ಸೋನು ಮಾಡಿದ್ದು.
ಯಾರ್ ಫೋನ್? ಎಲ್ಲಿತ್ತು ಫೋನು?
ಎಲ್ಲ
ದಿವಾನ್ ಕಾಟ್ ಮೇಲೆ.
Guys, ಎಂತ ಪ್ರ್ಯಾಂಕ್ ಸಕ್ಸಸ್ ಮಾಡೋರೆ ನೋಡಿ.
ದಿವಾನ್ ಕಟ್ ಮೇಲೆ.
ನಾನು
ಅದನ್ನ ಇನ್ನೊಂಚೂರು ಎಳಿತಾ ಇದ್ವಿ. ಈ ಆಂಟಿಗೆ ಹೇಳ್ಬಾರ್ದು, ಏನಾದ್ರು ಮಾಡ್ಕೊಂಡ್ರೆ ಜಗಳ ಮಾಡ್ಕೊಂಡ್ಬಿಡ್ತಾರೆ, ಬೈದ್ಬಿಡ್ತಾರೆ ಅಂತ.
ಬಟ್ ಇವ್ರು
ನೋಡಮ್ಮ, ಸೀರಿಯಸ್ ಆಗ್ಬಿಡುತ್ತೆ.
ಇಲ್ಲಿಗೆ ಸ್ಟಾಪ್ ಮಾಡಿದೀವಿ. ಬಂತು ಬಯಕೆಗಳ ವಿಶೇಷವಾದ ಮೆರವಣಿಗೆ, ಇದೀಗ ನೋಡು ಬೆರಳುಗಳ ರಾಗವಾದ.
ಒಂದ್ ಸ್ವಲ್ಪ ಖುಷಿ ಜೊತೆಗೆ ಅಳು ಇರ್ಬೇಕಂತ ಅದಕ್ಕೆ ಅಳ್ತಿದೀವಿ.
ಪ್ರ್ಯಾಂಕ್ ಸಕ್ಸಸ್ ಮಾಡಿದ್ದಾರೆ ಗಾಯ್ಸ್.
ಎಲ್ರು ನೀವು ಸೇರಿ.
ನಾನೇನು ಸೇರ್ಕೊಂಡು
ಪಾಪ ನಮ್ಮ ಅಕ್ಕ ಹಸ್ಬಿಟ್ಟು ಗೈಸ್.
ಇವಳೇ ಗೈಸ್ ಕಾರಣ.
ನಾನ್ ಹೆಂಗ್ ಕಾರಣ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀಯಾಕ?
ಫುಲ್ ಟೆನ್ಷನ್ ಆಗ್ಬಿಟ್ರು, ಅದಕ್ಕೆ ಹೇಳ್ದೆ ಆಂಟಿಗೆ ಸುಮ್ಮನಿರಿ ಇಲ್ಲೇ ಇದೆ ಅಂತ. ಫುಲ್ ಆಂಟಿ ಟೆನ್ಷನ್ ಆಗಿದ್ದಕ್ಕೆ ಹೇಳದ್ನ, ಆಂಟಿ ಇಟ್ಕೊಂಡು ಎಲ್ಲ ಹಾಳು ಮಾಡೋದು ಈಗ. ನಾವ್ ಹೇಳ್ದಿರನೇ ಕಾಪರೇಟ್ ಮಾಡ್ಬಿಟ್ರು ನಮ್ ಜೊತೆಗೆ.
ಸಕ್ಸಸ್ಫುಲ್
ರಿಟರ್ನ್ ಹೋಗ್ತಾರೆ ಅಂದ್ರೆ ಇಲ್ಲ ಹರ್ಷಿಗೆ ಎಲ್ಲಿಟ ಎರಡು.
ಪ್ರ್ಯಾಂಕ್ ಮಾಡ್ಬಿಟ್ರಲ್ಲ ಶರೀರದಲ್ಲಿ ಸಟ್ಬಿಟ್ಟಲ್ಲ.
ಅದ್ರಲ್ಲೂ ನಾನು ಹತ್ತು ಬಿಟ್ಟೆ. ಸೀರಿಯಸ್ ಆಗಿಲ್ಲ, ಇಲ್ಲ ಇಲ್ಲ, ಸಂಪತ್ ಸರ್ ಈ ತರ ಬೇಜಾರ್ ಮಾಡ್ಬಿಟ್ಟವ್ರೆ.
ಇವ್ರ ಅಜ್ಜಿ ಮನೆಗೆ ಬಂದಿದ್ದೀವಿ. ಚಾಪೆ ಹಾಕಿದ್ದಾರೆ ಕುತ್ಕೊಳ್ಳಿ ಅಂತ. ಬಟ್ ನಾನಿಲ್ಲಿ ಸ್ಟೆಪ್ಸ್ ಮೇಲೆ ಕೂತಿದ್ದೀನಿ. ಓಕೆ ಫ್ರೆಂಡ್ಸ್, ಬೆಂಗಳೂರಿಗೆ ಬಂದು ರೀಚ್ ಆದ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ನ ಏನಾದರೂ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮಗೆ ಏನನ್ನಿಸ್ತು ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you so much. Bye bye, good night.